ವಾಟ್ಸ್ಆಪ್ ತನ್ನ ಬಳಕೆದಾರರಿಗೆ ಸಾಕಷ್ಟು ಹೊಸ ಫೀಚರ್ಗಳನ್ನು ಪರಿಚಯಿಸ್ತಾ ಇದೆ. ಸಾಮಾನ್ಯವಾಗಿ ಫೋಟೋಗೆ ಪೋಸ್ ಕೊಡುವಾಗ ಬ್ಯಾಕ್ಗ್ರೌಂಡ್ ಸೆಟ್ಟಿಂಗ್ಸ್ ಅಥವಾ ಫಿಲ್ಟರ್ಸ್, ಇಮೋಜಿ ಹೀಗೆ ಬಳಕೆ ಮಾಡ್ತೀವಿ. ಆದರೆ ಇದೇ ಸೌಲಭ್ಯ ವಿಡಿಯೋ ಮಾಡೋದ್ರಲ್ಲಿ ಇರಲಿಲ್ಲ. ಈಗ ಸಿಕ್ಕಿರೋ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ನೀವು ವಾಟ್ಸಪ್ ವಿಡಿಯೋ ಕಾಲ್ನಲ್ಲಿ ಮಾತನಾಡುವಾಗ ನಿಮಗಿಷ್ಟವಾದ ಬ್ಯಾಕ್ಗ್ರೌಂಡ್ಗಳನ್ನು ಹಾಕಿಕೊಳ್ಳಬಹುದು. ಇಮೋಜಿ, ನೇಚರ್, ಡ್ರಾಯಿಂಗ್ ಹೀಗೆ ಸಾಕಷ್ಟು ಹೊಸತನವನ್ನ ಮೆಟಾ ಪರಿಚಯಿಸಿದೆ. ಇದನ್ನ ಬಳಕೆ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಮಾನ್ಯವಾಗಿ ಸೆಲ್ಫಿ ತೆಗೆದುಕೊಳ್ಳುವಾಗ ಅಥವಾ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ತೆಗೆಯುವಾಗ, ರೀಲ್ಸ್ ಮಾಡುವಾಗ ಬ್ಯಾಕ್ಗ್ರೌಂಡ್ ಫಿಲ್ಟರ್ ಬಳಕೆ ಮಾಡ್ತೇವೆ. ನೇಚರ್, ಟೂರಿಸ್ಟ್ ಪ್ಲೇಸ್ನ ಬ್ಯಾಕ್ಗ್ರೌಂಡ್ ಹಾಕಿದ್ರೆ ಖಂಡಿತ ನಾವು ಅದೇ ಜಾಗದಲ್ಲಿದ್ದೇವೆ ಅನ್ನೋ ಹಾಗೆ ಆ ಬ್ಯಾಕ್ಗ್ರೌಂಡ್ ರಚನೆಯಾಗುತ್ತೆ. ಆದ್ರೆ ಈ ಫೀಚರ್ಗಳು ವಿಡಿಯೋ ಕಾಲ್ಗಳಲ್ಲಿ ಇರಲಿಲ್ಲ. ಸದ್ಯ ವಾಟ್ಸ್ಆಪ್ ಬಳಕೆದಾರರಿಗೆ ಮೆಟಾ ಈಗ ಮತ್ತೊಂದು ಚೇಂಜಸ್ ಮಾಡಿದೆ. ಇನ್ಮುಂದೆ ನೀವು ವಿಡಿಯೋ ಕಾಲ್ಗಳಿಗೆ ಫಿಲ್ಟರ್ಗಳು ಮತ್ತು ಬ್ಯಾಕ್ಗ್ರೌಂಡ್ಗಳನ್ನ ಹಾಕುವಂತಹ ಅವಕಾಶವಿದೆ. ವಾಟ್ಸ್ಆಪ್ನಲ್ಲಿ ಕಲರ್ ಕಲರ್ ಬ್ಯಾಕ್ಗ್ರೌಂಡ್ ಸೌಲಭ್ಯ. ವಾಟ್ಸ್ಆಪ್ ಬಳಕೆದಾರರಿಗೆ ಖುಷಿಯ ಸುದ್ದಿ. ಮೆಟಾ ಮಾಲೀಕತ್ವದ ವಾಟ್ಸ್ಆಪ್ನಲ್ಲಿ ವಿಡಿಯೋ ಕಾಲ್ಗಳಿಗೆ ಫಿಲ್ಟರ್ಗಳು ಮತ್ತು ಬ್ಯಾಕ್ಗ್ರೌಂಡ್ಗಳಲ್ಲಿ ಹಾಕುವಂತಹ ಅವಕಾಶ ನೀಡಲಾಗ್ತಾ ಇದೆ. ವಾಟ್ಸ್ಆಪ್ ಅಂತಿಮವಾಗಿ ಈ ಫಿಲ್ಟರ್ಗಳು ಮತ್ತು ಬ್ಯಾಕ್ಗ್ರೌಂಡ್ಗಳನ್ನ ಲಾಂಚ್ ಮಾಡುವ ಕುರಿತು ಘೋಷಿಸಿದೆ. ಈ ಎಫೆಕ್ಟ್ಗಳ ಪರಿಣಾಮವಾಗಿ ವಿಡಿಯೋ ಕಾಲ್ ಸಮಯದಲ್ಲಿ ಬ್ಯಾಕ್ಗ್ರೌಂಡ್ ಬದಲಾಯಿಸಬಹುದು, ಫಿಲ್ಟರ್ಗಳನ್ನ ಅಳವಡಿಸಬಹುದು. ಈ ಮೂಲಕ ವಿಡಿಯೋ ಕಾಲ್ಗೆ ಪರ್ಸನಲ್ ಟಚ್ ನೀಡಬಹುದು. ಇನ್ಮುಂದೆ ವಿಡಿಯೋ ಕಾಲ್ ಬಳಕೆಯಲ್ಲಿ ಹೊಸ ಫಿಲ್ಟರ್, ಬಣ್ಣ, ಇಮೋಜಿಗಳೊಂದಿಗೆ ಸ್ಕ್ರೀನ್ ಬದಲಾಯಿಸಿ ಹೊಸ ಅನುಭವ ಪಡೆಯಬಹುದು. ಕಾಫಿ ಶಾಪ್ ಅಥವಾ ನಿಮ್ಮ ಕೊಠಡಿಯಂತೆ ಭಾವಿಸುವ ಸ್ಕ್ರೀನ್ ಬಳಕೆ ಮಾಡಬಹುದು. ಯಾವೆಲ್ಲ ಫಿಲ್ಟರ್ ಬ್ಯಾಕ್ಗ್ರೌಂಡ್ ಬಳಕೆಗೆ ಸಿಗಲಿವೆ ಗೊತ್ತಾ? ವಾಟ್ಸ್ಆಪ್ನಲ್ಲಿ 10 ಫಿಲ್ಟರ್ಗಳು, 10 ಬ್ಯಾಕ್ಗ್ರೌಂಡ್ಗಳು ಲಭ್ಯವಿರಲಿದೆ. ವಿಶಿಷ್ಟ ಲುಕ್ ಪಡೆಯಲು ಮಿಕ್ಸಿಂಗ್ ಮಾಡಬಹುದು. Warm, cool, light weak, dream, prism light, fishy, vintage TV, duotone ಫಿಲ್ಟರ್ಗಳು ಲಭ್ಯ ಇವೆ. Blur, living room, office, pebbles, foodie, s'mores, beach, sunset, celebration ಮತ್ತು ಫಾರೆಸ್ಟ್ ಬ್ಯಾಕ್ಗ್ರೌಂಡ್ಗಳನ್ನ ಹಾಕಿಕೊಳ್ಳಬಹುದು. ವಾಟ್ಸ್ಆಪ್ ಹೊಸ ವೈಶಿಷ್ಟ್ಯ ಬಳಸೋದು ಹೀಗೆ. ವಾಟ್ಸ್ಆಪ್ನ ಈ ಹೊಸ ವೈಶಿಷ್ಟ್ಯದ ಸಹಾಯದಿಂದ ವಿಡಿಯೋ ಕರೆ ವೇಳೆ ಇಷ್ಟವಾದಂತೆ ಸ್ಕ್ರೀನ್ ಬದಲಾಯಿಸಬಹುದು. ಅಂದ್ರೆ ವಿಡಿಯೋ ಕರೆಗಳ ಸಮಯದಲ್ಲಿ ನಾವು ಫಿಲ್ಟರ್ಗಳು ಮತ್ತು ನಮ್ಮ ಆಯ್ಕೆಯ ಥೀಮ್ ಅನ್ನ ಬ್ಯಾಕ್ಗ್ರೌಂಡ್ನಲ್ಲಿ ಚೇಂಜ್ ಮಾಡಬಹುದಾಗಿದೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ವಿಡಿಯೋ ಕರೆ ಮಾಡುವಾಗ ನಿಮ್ಮ ಮನಸ್ಥಿತಿಗೆ ಸರಿ ಹೊಂದುವಂತೆ ನೀವು ಬ್ಯಾಕ್ಗ್ರೌಂಡ್ ಅನ್ನ ಸೆಟ್ ಮಾಡಬಹುದು. ಉದಾಹರಣೆಗೆ, ನೀವು ವಿಡಿಯೋ ಕರೆಯಲಿದ್ರೆ ನೀವು ಬ್ಯಾಕ್ಗ್ರೌಂಡ್ ಅನ್ನ ಬಿಡುವಿಲ್ಲದ ಕೆಫೆ ಅಥವಾ ಬೀಚ್ಗೆ ಬದಲಾಯಿಸಬಹುದು. ಇದರಲ್ಲಿ ನೀವು ಬ್ಲರ್ ಮಾಡಬಹುದಾದ ಪರಿಣಾಮದಂತಹ ಆಯ್ಕೆಗಳಿವೆ. ಒಟ್ಟು 10 ವಿಭಿನ್ನ ಬ್ಯಾಕ್ಗ್ರೌಂಡ್ ಬದಲಾಯಿಸುವ ಆಯ್ಕೆಗಳಿವೆ. ಗೌಪ್ಯತೆಯನ್ನ ರಕ್ಷಿಸಲು ಸೊಗಸಾದ ಬ್ಯಾಕ್ಗ್ರೌಂಡ್ ಸಹ ನೀವು ಬದಲಾಯಿಸಬಹುದಾಗಿದೆ. ಇದರಲ್ಲಿ warm, cool, black and white, dream ಮತ್ತು 10 ಬಗೆಯ ಫಿಲ್ಟರ್ಗಳು ಲಭ್ಯವಿದೆ. ಈ ಹೊಸ ವೈಶಿಷ್ಟ್ಯವು ವಿಡಿಯೋ ಕರೆಗಳ ಸಮಯದಲ್ಲಿ ನಿಮ್ಮ ಸಂಭಾಷಣೆಯನ್ನ ಹೆಚ್ಚು ತೊಡಗಿಸಿಕೊಳ್ಳಲು ಸಹಾಯ ಮಾಡಬಹುದು.
ಈ ಹೊಸ ವೈಶಿಷ್ಟ್ಯವು ಇನ್ನೂ ಅಭಿವೃದ್ಧಿ ಹಂತದಲ್ಲಿದೆ ಎಂದು ಮೆಟಾ ಹೇಳಿದೆ. ಈ ವೈಶಿಷ್ಟ್ಯವು ಬೀಟಾ ಬಳಕೆದಾರರಿಗೆ ಕೆಲವೇ ವಾರಗಳಲ್ಲಿ ಲಭ್ಯವಾಗಲಿದೆ. ಇದನ್ನ ಬಹಿರಂಗಪಡಿಸಿದ ಕಂಪನಿ ಇದಕ್ಕೆ ಸಂಬಂಧಿಸಿದ ಸ್ಕ್ರೀನ್ ಶಾಟ್ ಸಹ ಹಂಚಿಕೊಂಡಿದ್ದಾರೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.